Hello guys, welcome back K A mini truck vlogs. ಎಲ್ಲಿದ್ದೀವಪ್ಪ ಅಂದರೆ ಇವಾಗ ಆಂಧ್ರ ಪ್ರದೇಶ್, ಕರ್ನೂಲು ಮತ್ತು ಬಳ್ಳಾರಿ ಮೈನ್ ರೋಡಲ್ಲಿ ಯಮಗನ್ನೂರು ಯಮಗನ್ನೂರು ಅಂತ ಊರು.
ಯಮಗನೂರು.
ಇಲ್ಲಿಗೆ ಬಂದಿದ್ದೀವಿ ಕೊತ್ತಿಮಿರಿ ಲೋಡ್ಗೆ. ಇಲ್ಲಿಂದ ಚೆನ್ನೈಗೆ ಲೋಡಿಂಗು. ಇಲ್ಲಿಗೆ ಹೆಂಗೆ ಬಂದ್ವಪ್ಪ ಅಂದರೆ ನಾವು ವರಂಗಲ್ ಹೂವು ಲೋಡ್ ಮಾಡಿದ್ವಿ ಚಿಕ್ಕಬಳ್ಳಾಪುರ ನಮ್ಮ ಲೋಕಲಿಂದ.
ಚಿಕ್ಕಬಳ್ಳಾಪುರನಿಂದ.
ಚಿಕ್ಕಬಳ್ಳಾಪುರದಿಂದ ವರಂಗಲ್ ಹೋಗ್ಬಿಟ್ಟು ವರಂಗಲಿಂದ ರಿಟರ್ನ್ ಬರಬೇಕಾದಾಗ ಹಿಂಗೆ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು. ಇಲ್ಲಿಂದ ಇವಾಗ ಚೆನ್ನೈಗೆ, ಮತ್ತೆ ಚೆನ್ನೈಗೆ ಹೋಗಿ ಮತ್ತೆ ಮನೆಗೆ ರಿಟರ್ನ್ ಆಗೋದು. ಬಾಕ್ಸ್ಗಳೆಲ್ಲ ಇಳಿಸ್ತಾ ಇದ್ದಾರೆ. ನೂರ ಮೂವತ್ತೈದು ಬಾಕ್ಸು ಲೋಡಿಂಗು ನೋಡಿ, ಎಲ್ಲ ಇಲ್ಲೆಲ್ಲ ಕೀಳ್ತಾ ಇದ್ದಾರೆ ಸ್ವಲ್ಪ. ಅಷ್ಟಲ್ಲಿ ಲೋಡಿಂಗ್ ಆಗಬೇಕಾದಾಗ ಎಲ್ಲ ತೋರಿಸ್ತೀನಿ ಹೆಂಗೆ ಲೋಡಿಂಗ್ ಮಾಡ್ತಾರೆ ಏನು ಅಂತ. ನೋಡಿ, ಇಲ್ಲೆಲ್ಲ ನೀರು ಕಟ್ಟೋದಿದು. ಈ ಕಾಲದಲ್ಲೂ ನೀರು ಕಟ್ತಾರೆ ಇಲ್ಲಿ. ನಮ್ಮ ಕಡೆ ಎಲ್ಲ ಡ್ರಿಪ್ ಪೈಪು ಎಲ್ಲ ಡ್ರಿಪ್ಪಿಂಗ್ ಹಾಕ್ಬಿಡ್ತಾರೆ. ಇಲ್ಲೆಲ್ಲ ಒಂದೊಂದು
ಅರಲೇನೆ ಅರಲೇನೆ ಗಿಡಗಳು
ನೋಡಿ ನೋಡಿ ಸೊಪ್ಪನ್ನ ಕಿಟ್ಬಿಟ್ಟು ಹಿಂಗೆ ಕಟ್ ಕಟ್ತಾರೆ. ಇದು ಬಾಕ್ಸಿಗೆ ಬಂದು ಒಂದೊಂದು ಬಾಕ್ಸಿಗೆ ನಲ್ವತ್ತು ಇಲ್ಲ ಮೂವತ್ತೈದು ನಲ್ವತ್ತು, ನಮ್ಮ ಕಡೆ ಎಲ್ಲ ಮೂವತ್ತೈದು ಇಡ್ತಾರೆ. ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕವಂತೆ ಕಟ್ಟಿದ್ದು, ಅದಕ್ಕೆ ನಲ್ವತ್ತು ನಲ್ವತ್ತು ಇಡ್ತಾರೆ ಅಂತ ಹೇಳಿದ್ರು. ಇನ್ನು ನಲ್ವತ್ತು ನಲ್ವತ್ತಿಟ್ಟು ಬಾಕ್ಸಿಗೆ ಮತ್ತು ಮಿಕ್ಕಿದ್ದೆಲ್ಲ ಮೂಟೆ ಕಟ್ತಾರೆ. ಮೂಟೆ ಕಟ್ಬಿಟ್ಟು ಬಾಕ್ಸ್ಗಳ ಮೇಲೆ ನೋಡಿ, ನಮಗೆ ಇವಾಗ ಒಂದು ಕೆಲಸ ಇದೆ ಇಲ್ಲಿ. ಗೋಣಿ ಚೀಲಗಳೆಲ್ಲ ಕಟ್ ಮಾಡಿಬಿಟ್ಟು ಪಟ್ಟೆ ಹೊಲ್ಕೊಬೇಕು ಮೇಲ್ಗಡೆ ಹಾಕೋಕ್ಕೆ. ನಾವು ಹೂವು ಲೋಡ್ ಹೋಗಿದ್ದರಿಂದ ನಾವು ಪಟ್ಟೆಗಳು ತಗೊಂಬಂದಿರಲಿಲ್ಲ. ಇವಾಗ ಹೊಸ್ದಾಗೆ ಇಲ್ಲಿ ಕಟ್ ಮಾಡಿಬಿಟ್ಟು ಹೊಲ್ಕೊಬೇಕು. ಇವಾಗ ಟೈಮ್ ಬಂದು ಎಷ್ಟಪ್ಪ, ಒಂಬತ್ತುವರೆ ಆಗಿದೆ.
ಬಾಕ್ಸ್ ಎಲ್ಲ ಆಗಿದೆ.
ಬಾಕ್ಸ್ ಎಲ್ಲ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಒಂದು ಹತ್ತು ಬಾಕ್ಸ್ ಏನೋ ಇದ್ದಾವೆ ಅಷ್ಟೇ. ನಾವು ಇಲ್ಲಿಗೆ ಬಂದಿದ್ದು ಏಳು ಗಂಟೆಗೆ ಬಂದ್ವಿ. ನಾವು ವರಂಗಲಿಂದ ಡೈರೆಕ್ಟ್ ಇಲ್ಲಿಗೆ ನಿನ್ನೆ ನೈಟು ಒಂದು ಹನ್ನೊಂದು ಗಂಟೆಗೆ ಬಂದ್ವಿ. ನಮ್ಮ ಪಾರ್ಟಿ ರೂಮ್ ಮಾಡಿದರು, ರೂಮಲ್ಲಿ ಮಲ್ಕೊಂಡು ಬೆಳಿಗ್ಗೆ ಆರೂವರೆಗೆ ಎದ್ದು ಇಲ್ಲಿಗೆ ಏಳು ಗಂಟೆಗೆ ಬಂದ್ವಿ ತೋಟದ ಹತ್ರಕ್ಕೆ. ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನು ಒಂದು ಮೂಟೆಗಳು ತುಂಬಿಸ್ಬೇಕು. ಮೂಟೆಗಳು ತುಂಬಿದ ತಕ್ಷಣ ಮತ್ತೆ ಗಾಡಿ ಬಿಡೋದೆ.
ಹನ್ನೆರಡು ಗಂಟೆಗೆ.
ಹನ್ನೆರಡು ಒಂದು ಹನ್ನೆರಡು ಗಂಟೆಗೆ ಲೋಡ್ ಕೊಡ್ಬೋದು ಮೋಸ್ಟ್ಲಿ. ಹನ್ನೆರಡು ಗಂಟೆಗೆ ಕೊಟ್ಟರೆ ಚೆನ್ನೈಗೆ ಇಲ್ಲಿಂದ ಐನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಒಂದು ಹನ್ನೆರಡು ಅವರು ಜರ್ನಿ.
ನಾಳೆ ಹನ್ನೆರಡು ಗಂಟೆಗೆ ನೈಟು.
ನಾಳೆ ನೈಟ್ ಒಂದು ಹನ್ನೆರಡು ಗಂಟೆ. ಏ ಇವತ್ತು ನೈಟಪ್ಪ, ನಾಳೆ ನೈಟ್ ಅಲ್ಲ.
ಅದು ನಾಳೆ ಆಗುತ್ತೆ.
<laughs> ನೈಟು ಹನ್ನೆರಡು ಗಂಟೆಗೆ ಹೋಗ್ಬೇಕು.
ಕ್ರೇಟ್ ಎಲ್ಲ ಲೋಡ್ ಆಗಿದೆ, ಹಗ್ಗ ಹಾಕ್ಬೇಕು ಇವಾಗ. ಮೂಟೆಗಳಿಗೆ ಕೀಳ್ತಾ ಇದ್ದಾರೆ ಅಲ್ಲಿ ನೋಡಿ. ಮೂಟೆಗಳು ಮೂಟೆಗಳು ಎಷ್ಟು ಕೀಳ್ತಾರೋ ಗೊತ್ತಿಲ್ಲ. ಮೇಲ್ಗಡೆ ಹಾಕ್ಕೊಂಡು ಮೂಟೆನ ಹೋಗ್ಬೇಕು. ಓಪನ್ ಡೋರ್ ಇದೆ, ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳಿದ್ದಾರೆ. ನಾವು ಫಸ್ಟ್ ಟೈಮ್ ಇದು ಚೆನ್ನೈಗೆ. ನಾವೆಲ್ಲ ಹೈದ್ರಾಬಾದು ವರಂಗಲ್ ರೂಟು ನಮ್ಮದು, ಪರ್ಮನೆಂಟ್ ರೂಟ್ ಅದು. ಚೆನ್ನೈಗೆ ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ. ಎಲ್ಲ ತೋಟದಲ್ಲಿದು, ತೋಟ ರೋಡಿಂಗು. ರೋಡುಗಳು ನೋಡಿ ಹಿಂಗಿದೆ, ಮಣ್ಣು ರೋಡೆಲ್ಲ. ಮಣ್ಣು ರೋಡಲ್ಲೇ ಮೈನ್ ರೋಡ್ಗೆ ಹೋಗೋವರೆಗೂ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗಿ ಮೈನ್ ರೋಡಲ್ಲಿ ಬಾರಿಸ್ಕೊಂಡು ಹೋಗ್ಬೇಕು, ಟೈಮಿಂಗ್ load. ಸರಿ
ಫ್ರೆಂಡ್ಸ್, ದಾರಿ ನೋಡಿ ಫ್ರೆಂಡ್ಸ್ ಹೆಂಗಿದೆ, ಫುಲ್ಲು ಗುಣಿಗಳು. ಊರುಗಳಲ್ಲಿ ನೋಡಿ ದಾರಿಗಳು ಹೆಂಗೆ ಇಟ್ಕೊಂಡಿದ್ದಾರೆ, ಗಾಡಿ ಫುಲ್ ಹೋಗ್ತಾ ಇದೆ.
ನೋಡಿ, ಈ ಕಡೆ ಫುಲ್ಲು ಭತ್ತ ಜಾಸ್ತಿ ಬೆಳೆಯೋದು, ಭತ್ತ ಈರುಳ್ಳಿ ಆ ಥರ. ಯಾವ ಕಡೆ ನೋಡಿದ್ರು ಭತ್ತ ಹಾಕಿದ್ದಾರೆ ನೋಡಿ. ರೈಟ್ ಸೈಡ್ ನೋಡಿದ್ರು ಭತ್ತನೇ, ಲೆಫ್ಟ್ ಸೈಡ್ ನೋಡಿದ್ರು ಭತ್ತನೇ. ಹೆವಿ ಬೆಳೆದಿದ್ದಾರೆ ಭತ್ತ ಮಾತ್ರ ನೋಡಿ. ಸುಮಾರು ನಮಗೆ ಸಮುದ್ರ ಕಂಡಂಗೆ ಕಾಣುತ್ತೆ, ಯಾವ ಕಡೆ ನೋಡಿದ್ರು ಭತ್ತನೇ. ಮೈನ್ ರೋಡಿಗೆ ಬಂದಿದ್ದೀವಿ.
ಈ ರೋಡ್
ಈ ರೋಡ್ ಬಂದು ಇದು ಕರ್ನೂಲು ಬಳ್ಳಾರಿ ಮೈನ್ ರೋಡ್ ಇದು.
ಕರ್ನೂಲ್
ಹೋಗ್ತಾ ಇದೀವಿ. ಡೀಸೆಲ್ ಖಾಲಿ ಆಗಿದೆ, ಕರ್ನೂಲಲ್ಲಿ ಡೀಸೆಲ್ ಹಾಕ್ಸ್ಕೊಬೇಕು.
पानी डालने को
ಕರ್ನೂಲ್ ಹತ್ತತ್ರ ಬಂದಿದ್ದೀವಿ, ಡೀಸೆಲ್ ಹಿಡಿತಾ ಇದ್ದೀವಿ ನೋಡಿ. ಇಲ್ಲಿ ಡೀಸೆಲ್ ರೇಟ್ ಬಂದು ತೊಂಬತ್ತೊಂಬತ್ತು ಪಾಯಿಂಟ್ ನಲ್ವತ್ತೆಂಟು ರೂಪಾಯಿ. ನಮ್ಮ ಕರ್ನಾಟಕದಲ್ಲಿ ಎಂಬತ್ತೆಂಟು ರೂಪಾಯಿ, ಎಂಬತ್ತೇಳು ಚಿಲ್ಲರೆ. ಇಲ್ಲಿ ನೂರು ರೂಪಾಯಿ ರೌಂಡ್ ಫಿಗರು. ಐವತ್ತು ಅರವತ್ತು ಲೀಟ್ರು, ಐವತ್ತೆರಡು ಲೀಟ್ರ್ ಹಿಡಿಸುತ್ತೆ. ಎಕ್ಸ್ಟ್ರಾ ಟ್ಯಾಂಕ್ ಒಂದಿತ್ತು ನಮ್ಮದು, ನಾವು ಡಬಲ್ ಟ್ಯಾಂಕ್ ಮಾಡಿಸಿದ್ದೀವಿ. ಇದು ನಿನ್ನೆ ನೋಡಿ ಲೀಕೇಜ್, ಇಲ್ಲಿ ಲೀಕೇಜ್ ಸ್ಟಾರ್ಟ್ ಆಗಿ ಒಂದು ಎರಡು ಸಾವಿರ ಡೀಸೆಲ್ ವೇಸ್ಟು. ಅದಕ್ಕೆ ಇದಕ್ಕೆ ಮಾತ್ರ ಇಡಿಸ್ತಾ ಇದ್ದೀವಿ ಇವಾಗ. ಎಂತ ಕೊಟ್ಟಿನ್ನ? ಐದು ಸಾವಿರದ ಎಂಟುನೂರು ಎಂಟು ರೂಪಾಯಿ. ಹಾಂ, ಐವತ್ತು ಲೀಟ್ರಿಗೆ ಐದು ಸಾವಿರದ ಎಂಟುನೂರು ರೂಪಾಯಿ ಫುಲ್ಲಾಗಿದೆ. ನೋಡೋಣ ಮತ್ತೆ ಎಲ್ಲ ನಾವು ಬೇಕು ಅಂದರೆ ಇಟ್ಸ್ಕೊಳೋದು. ಕರ್ನೂಲಲ್ಲಿದ್ದೀವಿ. ನಮ್ಮ ಬಡ ದೋಸ್ತ್ ಬಂದಿದೆ ನೋಡಿ, ವರಂಗಲ್ ಹೋಗಿ ರಿಟರ್ನ್ ಆಗೈತೆ ಗಾಡಿ. ಇಲ್ಲಿ ಬಾಕ್ಸ್ಗಳು ಸ್ವಲ್ಪ ಜಾಸ್ತಿ ಇದ್ವು ನಮ್ಮದು, ಆ ಬಾಕ್ಸ್ಗಳು ತೊಗೊಂಡು ಹೋಗಕ್ಕೆ ಬಂದಿದೆ. ಬಾಕ್ಸ್ಗಳು ಹಾಕ್ಬಿಟ್ಟು ಕಳಿಸ್ಬೇಕು ಇವಾಗ ಇದನ್ನು ಮನೆಗೆ. ನಾವು ಚೆನ್ನೈಗೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಮನೆಗೆ ನಾಳೆ ನಾಳೆ ಸಾಯಂಕಾಲ ಆಗುತ್ತೆ ಮನೆಗೆ ಹೋಗೋದು. ಹ್ಞೂ ಮತ್ತೆ ಸಿಗೋಣ. ನೋಡಿ ಎಲ್ಲ ಹೈದ್ರಾಬಾದ್ ಲೈನ್ ಗಾಡಿಗಳೆಲ್ಲ ಬಂದಿದ್ದಾವೆ, ಜೊತೆಯಲ್ಲಿದ್ದಾವೆ. ನಮ್ಮ ಗಾಡಿ ಹಿಂಗೆ ಹೋಗೋದು ತಿರುಪತಿ ಮೇಲೆ. ಕಡಪ ಹೈವೇಗೆ ಬಂದಿದ್ದೀವಿ. ನಮ್ಮದು ಅವೆರಡು ಗಾಡಿನೂ ಎನ್ ಎಸ್ ಕೆ ಮತ್ತು ನಮ್ಮ ದೋಸ್ತ್ ಬಡ ದೋಸ್ತು ಮನೆಗೆ ಹಿಂಗೆ ಹೊರಟ್ರು. ನಾವು ಇವಾಗ ಕಡಪ, ತಿರುಪತಿ, ಚೆನ್ನೈ ಈ ರೂಟಲ್ಲಿ ಕಡಪವರೆಗೂ ಇದು ಒಂದೇ ರೋಡೆ, ನೂರ ತೊಂಬತ್ತು ಕಿಲೋಮೀಟ್ರ್ ಒಂದೇ ರೋಡೆ. ಫುಲ್ ಬಾರಿಸ್ಕೊಂಡು ಹೋಗೋದೆ. ಟೈಮಿಂಗ್ ಲೋಡು ಹನ್ನೊಂದು ಗಂಟೆಗೆ ಅಲ್ಲಿ ಇರಬೇಕು. ಇವಾಗ ಟೈಮು ಎರಡು ಗಂಟೆ ಆಗಿದೆ, ಎರಡು ಗಂಟೆ ಹತ್ತು ನಿಮಿಷ. ಇನ್ನು ನಾವು ಹೋಗ್ಬೇಕಾಗಿರೋದು ಐನೂರು ಕಿಲೋಮೀಟ್ರು, ಐನೂರು ಕಿಲೋ ಗೈಸ್ ಇವಾಗ ಬಂದು
In five hundred meters, turn left onto Mydukur Bypass Road, Nandyala Road.
Mydukur ಹತ್ರ ಇದ್ದೀವಿ. ಇಲ್ಲಿಂದ ಕಡಪ ಬಂದು ಇಪ್ಪತ್ತೊಂಬತ್ತು ಕಿಲೋಮೀಟ್ರು. ನಾವು ಅದೇ ರೂಟ್ ಮ್ಯಾಪ್ ಗೂಗಲ್ ಮ್ಯಾಪ್ ಹಾಕಿದ್ಮೇಲೆ ಇಲ್ಲಿಂದ ಲೆಫ್ಟ್ ತಗೊಂಡು ಬದ್ವೇಲ್ ಮತ್ತು ವೆಂಕಟಗಿರಿ ಅಂತೆ ಊರು, ಹಂಗೋದ್ರೆ ಒಂದು ಹತ್ತು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಒಂದು ಫಾರ್ಟಿ ಮಿನಿಟ್ಸ್ ಬೇಗ ಹೋಗ್ಬೋದು ಅಂತ
Take the next left onto Mydukur Bypass Road, Nandyala Road.
Google map ಹೇಳ್ತಾ ಇದೆ. ಅದಕ್ಕೆ ನಾವು ಲೆಫ್ಟ್ ತಗೊತಾ ಇದ್ದೀವಿ. ತಿರುಪತಿ ಮೇಲೆ ಹೋಗೋಣ ಅನ್ಕೊಂಬಂದಿದ್ದು ನಾವು.
ಇದು route ಸ್ವಲ್ಪ timing save ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗೋಣ ಅಂತ ತಿರುಗಿಸಿದ್ದೀವಿ.
Continue on Mydukur Bypass Road for one and a half kilometers.
ನೋಡೋಣ ಬನ್ನಿ. ಪಿ ಪಿ ಕುಂಟ ಅಂತ ಇದು ಊರು. ಊಟಕ್ಕೆ ನಿಲ್ಲಿಸಿ ಊಟಕ್ಕೆ ನಿಲ್ಲಿಸಿದ್ದೀವಿ. ಅನ್ನ ಸಾಂಬಾರು ತೊಗೊಂಡಿದ್ದೀವಿ. ಅನ್ನ ಸಾಂಬಾರಿಗೆ ಪಪ್ಪು ಮತ್ತು ಚಿಕನ್ ಕರಿ ಹಾಕಿದ್ದಾರೆ. ತಿಂತಾಯಿದ್ದೀವಿ. ತಿಂದ್ಬಿಟ್ಟು ಬಿಡೋದೆ. ಗಾಡಿ ನಮ್ದಲ್ಲಿ ನಿಂತಿದೆ. ಊಟ ಎಲ್ಲ ಮುಗೀತು. ಊಟ ಮಾತ್ರ ಮಸ್ತಾಗಿತ್ತು. ಅನ್ನ ಪಪ್ಪು ಪಪ್ಪು ಮತ್ತು ಚಿಕನ್ ಕರಿ ಕೊಟ್ಟಿದ್ರು, ಚೆನ್ನಾಗಿತ್ತು. ಸ್ವಲ್ಪ ಖಾರ, ಆಂಧ್ರ ಎಲ್ಲ ಖಾರನೇ ಸ್ವಲ್ಪ ಜಾಸ್ತಿ, ಆದರೂ ಚೆನ್ನಾಗಿತ್ತು ಊಟ ತಿನ್ನೋಕ್ಕೆ. ತಿನ್ಕೊಂಡು ಬಿಟ್ಟಿದ್ದೀವಿ. ಡ್ಯೂಟಿಗೆ ಪ್ರಫುಲ್ ಹತ್ತಿದ್ದಾರೆ. ನಾನ್ ಸ್ಟಾಪ್ ಹೊಡಿಯೋದೆ ಇನ್ನು. ಮುನ್ನೂರು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಎಲ್ಲ ಸಿಂಗಲ್ ರೋಡ್ ಇದು, ಝೀರೋ ಟ್ರಾಫಿಕ್ಕು, ಯಾರೂ ಇರಲ್ಲ ರೋಡಲ್ಲಿ. ಏನೋ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರಿಗೆ ಒಂದೊಂದು ಗಾಡಿ ಬರ್ತಾಯಿದೆ ಅಷ್ಟೇ. ಇವಾಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಮುನ್ನೂರು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ಇನ್ನೂರು ಕಿಲೋಮೀಟ್ರ್ ಇದೆ ಬ್ಯಾಲೆನ್ಸು. ಇನ್ನೂರು ಕಿಲೋಮೀಟ್ರ್ ಹೋಗ್ಬಿಟ್ರೆ ಕರೆಕ್ಟ್. ಅದೇ ಗೂಗಲ್ ಮ್ಯಾಪು ಹನ್ನೊಂದು ಹನ್ನೊಂದು ಕಾಲಿಗೆ ತೋರಿಸ್ತಾ ಇದೆ. ಒಂದು ಹನ್ನೊಂದು ಗಂಟೆಗೆ ಹೊರಟೋಗ್ಬೋದು. ಹನ್ನೊಂದು ಗಂಟೆಗೆ ಹೇಳಿದ್ದಾರೆ ಟೈಮಿಂಗು. ಫುಲ್ ಬಾರಿಸ್ತಾ ಇದ್ದೀವಿ, ಎಂಬತ್ತು ತೊಂಬತ್ತು ಎಂಬತ್ತು ತೊಂಬತ್ತರಲ್ಲೇ ಹೋಗ್ತಾ ಇದ್ದೀವಿ. ಹ್ಞೂ ನೋಡೋಣ ಬನ್ನಿ ಹೋಗೋಣ. ಊಟ ಮಾಡಿಕೊಂಡು ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಡು ಅಲ್ಲಿ ಯಾವುದ್ಯಾವುದೋ ಹಳ್ಳಿಗಳ ಮೇಲೆಲ್ಲ ಬಂದ್ವಿ. ಸಿಂಗಲ್ ರೋಡು ಅಂದರೆ ರೋಡೆಲ್ಲ ಚೆನ್ನಾಗಿತ್ತು. ಸಿಂಗಲ್ ರೋಡಲ್ಲಿ ಬಂದ್ವಿ. ಎಲ್ಲ ಮುಗಿಸ್ಕೊಂಡು ನಾಯ್ಡುಪೇಟೆ ಬಂದು, ನಾಯ್ಡುಪೇಟೆ ಇಂದ ಚೆನ್ನೈ ಹೈವೇ ಚೆನ್ನೈ ಹೈವೇ ಹತ್ತಿದ್ದೀವಿ. ಇವಾಗ ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಇದೆ ಚೆನ್ನೈ. ಟೈಮ್ ಬಂದು ಒಂಬತ್ತುವರೆ, ಹತ್ತುವರೆ ಹನ್ನೊಂದು ಗಂಟೆ ಕರೆಕ್ಟಾಗಿ ಟೈಮ್ ಪಿಕಪ್ ಮಾಡ್ಕೊಂಡು ಬಂದಿದ್ದೀವಿ. ಹೆಡ್ಲೈಟ್ ಒಂದು ಹೋಗಿದೆ, ಎಲ್ಲನ ಹಾಕ್ಸ್ಕೊಂಡು ಹೋಗ್ಬೇಕು, ತಗೊಂಡು ಹಾಕ್ಕೊಂಡು ಹೋಗ್ಬೇಕು. ಸರಿ ಹೊರಡೋಣ ಬನ್ನಿ, ಮಾರ್ಕೆಟಲ್ಲಿ ಸಿಗೋಣ. ಗೈಸ್ ಫೈನಲಿ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಮಾರ್ಕೆಟಿಗೆ ಬಂದಿದ್ದೀವಿ. ಕೊಯಂಬೇಡು ಕೊಯಂಬೇಡು ಮಾರ್ಕೆಟ್ ಇದು, ಫ್ರೂಟ್ಸ್ ಮಾರ್ಕೆಟ್. ಆ ಕಡೆ ಈ ಕಡೆ ಎಲ್ಲ ಸೊಪ್ಪು ನೋಡಿ, ಇದೆಲ್ಲ ಕರ್ಬೇವಿನ ಸೊಪ್ಪು. ಅವರು ಪಾರ್ಟಿ ಬರ್ತಾ ಇದ್ದಾರಂತೆ, ಇಲ್ಲಿ ನಿಲ್ಸ್ಕೊ ಅಂತ ಹೇಳಿದರು, ಪೆಟ್ರೋಲ್ ಬಂಕ್ ಆಪೋಸಿಟು, ಅದಕ್ಕೆ ನಿಲ್ಸ್ಕೊಂಡಿದ್ದೀವಿ. ಅವ್ರು ಬಂದಿದ ತಕ್ಷಣ ಹೋಗೋದೆ ಇವಾಗ. ನೋಡಿ ಇದೆಲ್ಲ ಟೊಮೊಟೊ ಮಾರ್ಕೆಟು. ಈ ಮಾರ್ಕೆಟ್ ಹಿಂದ್ಗಡೆ ಇರೋದೇ ಫ್ರೂಟ್ ಮಾರ್ಕೆಟು. ನಾವು ಚೇಪೆಕಾಯಿ ಹೊಡಿತಾ ಇದ್ವಿ ಫಸ್ಟು ಚಿಕ್ಕ ಗಾಡಿಯಲ್ಲಿ, ಇಂಟ್ರಾದಲ್ಲಿ. ಕೊತ್ತಂಬರಿ ಸೊಪ್ಪು ಇದೇ ಫಸ್ಟ್ ಲೋಡ್ ನಾನು ಬಂದಿರೋದು. ನೋಡಿ ಇಲ್ಲೇ ಅಂತ ಅನ್ಲೋಡ್ ಆಗೋದು. ಬಂದಿದ್ರು ಅವರು.
ಫೈನಲಿ ಅನ್ಲೋಡ್ ಆಗ್ತಾ ಇದೆ ನೋಡಿ. ಮಾರ್ಕೆಟಲ್ಲೆಲ್ಲ ಇಂಥ ಚಿಕ್ಕ ಚಿಕ್ಕ ಗಾಡಿಗಳು, ಎಲ್ಲ ಚಿಕ್ಕ ಚಿಕ್ಕ ಗಾಡಿಗಳು ಬಂದು ಎಲ್ಲ ತುಂಬ್ಕೊಂಡು ಹೋಗ್ತಾರೆ ಇದಕ್ಕೆ. ಇವಾಗ ಮೂಟೆಗಳು ಇಳಿಸ್ಕೊತಾ ಇದ್ದಾರೆ. ಮೂಟೆಗಳೆಲ್ಲ ಆಗೋದ್ಮೇಲೆ ಕ್ರೇಟ್ಗಳು ಈ ಈ ಗಾಡಿಗಳಲ್ಲಿ ಜೋಡಿಸ್ಕೊಂಡು ಮತ್ತು ಅವರು ಚಿಕ್ಕ ಚಿಕ್ಕ ಮಂಡಿಗಳಿದಾವೆ ನೋಡಿ ಇಲ್ಲಿ ಒಳಗಡೆ, ಅಲ್ಲಿ ತಗೊಂಡೋಗಿ ಅವ್ರು ಇಳಿಸ್ಕೊಂಡು ಮಾರ್ಕೊಂಡು ಮತ್ತೆ ಬಾಕ್ಸುಗಳು ಹಾಕ್ಕೊಂಬಂದು ನಮ್ಮ ಗಾಡಿಗೆ ಕೊಡ್ತಾರೆ. ಇವರೇ ತೊಗೊಂಬಂದು ಕೊಡ್ತಾರೆ ಮತ್ತೆ ಬಾಕ್ಸುಗಳು. ನೋಡೋಣ ಎಷ್ಟೊತ್ತಿಗೆ ತೊಗೊಂಬರ್ತಾರೆ ಅಂತ. ಆರು ಗಂಟೆಗೆ ಕೊಡ್ತೀನಿ ಬಾಕ್ಸು ಅಂತ ಹೇಳಿದ್ದಾರೆ. ಇವಾಗ ಟೈಮ್ ಹನ್ನೊಂದುವರೆ, ನಿದ್ದೆ ಬರ್ತಾಯಿದೆ. ನಾವು ಹೋಗಿ ಮಲ್ಕೊತೀವಿ, ಬೆಳಗ್ಗೆ ಸಿಗೋಣ.